ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಇದು ಎಲ್ರಿಗೂ ಅನ್ವಯಿಸೋದಿಲ್ಲ ಆಯಿತಾ, ಆ ಥರ ಯಾರು ಇರ್ತಾರೆ ನೋಡಿ ಅಂಥವರಿಗೆ ಮಾತ್ರ. ಹಾಗೆ ಅದಕ್ಕೆ ಒಂದು ಪರಿಹಾರ ಹುಡುಕುವಂಥ ಒಂದು ಚಿಕ್ಕ ಪ್ರಯತ್ನ ಇವತ್ತು ನಾನು ಮಾಡಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ಸ್ಕಿಪ್ ಮಾಡಬೇಡಿ, ಲಾಸ್ಟ್ ತನಕ ನೋಡಿ. ಎಂಥ ಪರಿಹಾರ ಬೇಕಿದ್ದರೂ ನಿಮಗೆ ಫಸ್ಟಿಗೆ ಸಿಗಲ್ಲ, ಕೊನೆಯಲ್ಲಿ ಮಾತ್ರ ಸಿಗುತ್ತೆ. ಮತ್ತು ಅರ್ಧ ಎಲ್ಲ ವಿಡಿಯೋ ನೋಡ್ಕೊಂಡು ಬಂದು ನನಗೆ ಕಮೆಂಟ್ ಹಾಕೋದು ಮಾಡಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಬರುವಂತಹ ಆ್ಯಡ್ಸ್ ಯಾರು ಸಹ ಸ್ಕಿಪ್ ಮಾಡದೆ ಫುಲ್ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ ಬನ್ನಿ. ಇವತ್ತು ನಾನು ಹೇಳ್ತಾ ಇರುವ ವಿಷಯ ಹೆಚ್ಚಿನವರಿಗೆ ಗಮನಿಸಿರ್ಬೋದು, ಮನೆಯಲ್ಲೆಲ್ಲ ನೋಡ್ಬೋದು, ನಿಮ್ಮ ನಿಮ್ಮ ಗಂಡಂದಿರು ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಆಫೀಸಲ್ಲಾಗಿರ್ಬೋದು ತುಂಬ ಸಾಫ್ಟಾಗಿರ್ತಾರೆ. ಹಾಗೆ ನಮ್ಮ ಅಕ್ಕಪಕ್ಕದ ಮನೆಯವರ ಹತ್ರ ತುಂಬ ಸ್ವೀಟಾಗಿ ತುಂಬ ಸಾಫ್ಟಾಗಿ ಮಾತಾಡ್ತಾರೆ. ಅದು ಯಾಕೆ ನೀವೀಗ ಪಕ್ಕದಲ್ಲಿದ್ದರೆ ಅವರಿಗೆ ಯಾರ್ದಾದ್ರೂ ಒಂದು ಫೋನ್ ಬರ್ಬೋದು, ಅದು ಫ್ರೆಂಡ್ಸಿದ್ದಾಗಿರ್ಬೋದು ಯಾರ್ದಾಗಿರ್ಬೋದು, ನಗ್ತಾ ನಗ್ತಾ ತುಂಬ ಚೆನ್ನಾಗಿ ಮಾತಾಡ್ತಾ ಮಾತಾಡ್ತಾ ಹೋಗ್ತಾರೆ. ಆದರೆ ಹೆಂಡತಿ ಏನಾದರೂ ಮಾತಾಡುವಾಗ ಮಾತ್ರ ಅವರಿಗೆ ತುಂಬಾ ಸಿಟ್ಟು ಬರುತ್ತೆ ಆಯಿತಾ. ಎಷ್ಟು ಸಿಟ್ಟಂದರೆ ಏನು ಹೇಳಿದರೂ ಅದಕ್ಕೊಂದು ಉಲ್ಟ ಮಾತಾಡ್ತಾರೆ, ಏನು ಮಾತಾಡಿದರೂ ಅದಕ್ಕೊಂದು ಉಲ್ಟ. ಅದು ಯಾಕೆ ಹಾಗೆ, ಅವರು ಯಾಕೆ ನಮ್ಮ ಜೊತೆ ಆ ಥರ ಬಿಹೇವ್ ಮಾಡೋದು? ಹಾಗೆ ಮಾಡುವಾಗ ಅದಕ್ಕೆ ನಾವು ಏನು ಮಾಡಿದರೆ ಅವರು ನಮ್ಮ ಜೊತೆನೂ ಹಾಗೆ ನಗ್ನಗ್ತಾ ಮಾತಾಡ್ತಾರೆ ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋ. ಹೌದು, ಹೆಚ್ಚಿನವರು ಈ ಥರ ಮಾಡ್ತಾ ಇರ್ತಾರೆ. ಅವ್ರ ಆಫೀಸಲ್ಲಿ ಚೆನ್ನಾಗಿ ಮಾತಾಡೋದು ಹೆಂಡತಿಯವರಿಗೆ ನಮಗಂತೂ ಗೊತ್ತಿರಲ್ಲ ಬಿಡಿ, ಅದು ನಮ್ಮ ಕಣ್ಣಿಗೆ ಕಾಣಲ್ಲ. ಅಕ್ಕಪಕ್ಕದಲ್ಲಿ ಮಾತಾಡುವಾಗಂತೂ ನಾವು ಅಬ್ಸರ್ವ್ ಮಾಡೇ ಮಾಡ್ತೀವಿ. ಆಗ ನಮ್ಗೆ ಅನಿಸುತ್ತೆ, ನಾವು ಎಷ್ಟೋ ಸಲ ಜಗಳನೂ ಮಾಡಿರ್ತೀವಿ, ಅದು ಬೇಡ, ಫೋನಲ್ಲಿ ಸಹ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಫೋನ್ ಇಟ್ಟ ನಂತರ ನಾವೇನಾದರೂ ಕ್ವಶನ್ ಕೇಳ್ತೀವಿ, ನಾವೇನಾದರೂ ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೋದರೆ ಉಮ್ಮ ಮಾಡಿ ಕೂತ್ಕೊಂಡಿರ್ತಾರೆ. ಆಗ ನಮಗೂ ತುಂಬಾ ಸಿಟ್ಟು ನೆತ್ತಿಗೆ ಇರುತ್ತೆ. ನಾವು ಎಷ್ಟೋ ಜನ ಜಗಳ ಮಾಡಿದ್ದು ಇರ್ಬೋದು. ಹಾಗೇನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಅಂದರೆ ನೀವು ಅವರೆಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತೀರಾ, ನಮ್ಮನ್ನು ಕಂಡ್ರೆ ಯಾಕೆ ಆ ಥರ ಮುಖ ಮಾಡ್ತೀರಾ, ಯಾಕೆ ನನ್ನ ಜೊತೆ ಸರಿ ಮಾತಾಡ್ದಿಲ್ಲ? ಅವರ ಆನ್ಸರ್ ಇಷ್ಟೇ ಇರುತ್ತೆ. ಆಗ ನೀನು ಇಡೀ ದಿವಸ ನನ್ನ ಜೊತೆನೇ ಇರ್ತೀಯ, ವಟವಟ ಅಂತಿರ್ತೀಯ, ಇನ್ನೇನು ನಿನ್ನ ಹತ್ರ ನಗ್ತಾ ಮಾತಾಡಬೇಕು, ಆ ಥರನೇ ಹೇಳ್ತಾರೆ. ಅವರು ನನ್ನ ಫ್ರೆಂಡ್ ಯಾವಾಗಲೊಮ್ಮೆ ಕಾಲ್ ಮಾಡಿರ್ತಾರೆ, ಯಾವಾಗಲೊಮ್ಮೆ ಸಿಗ್ತಾರೆ. ಹಾಗೆ ಅಕ್ಕಪಕ್ಕದವರು ಅಪರೂಪದಲ್ಲಿ ನಾವು ಮಾತಾಡ್ತೀವಿ, ನಿನ್ನ ಹತ್ರ ಇಡೀ ದಿವಸ ಮಾತಾಡ್ತೇನಲ್ವ, ಇನ್ನೇನು ಬೇಕು ಅಂತ ಕೇಳ್ತಾರೆ. ನಿಜ, ಅವರು ಇಡೀ ದಿವಸ ನಮ್ಮ ಜೊತೆ ಮಾತಾಡ್ತಾರೆ, ನಮ್ಮ ಜೊತೆ ಇರ್ತಾರೆ, ಬಿಟ್ಟರೆ ಅವರು ನಮ್ಮ ಜೊತೆ ಸ್ವಲ್ಪನೂ ನಗ್ನಗ್ತಾ ಮಾತಾಡ್ತಾ ಇರಲ್ಲ. ಇದು ತುಂಬ ಜನಕ್ಕೆ ತುಂಬಾ ಬೇಜಾರು ತರಿಸುತ್ತೆ ಅಲ್ವಾ. ಅದಕ್ಕೆ ಒಂದು ಇವತ್ತು ನಾವು ಪರಿಹಾರ ಹುಡುಕುವ ಅಂತ. ಯಾಕೆ ಹಾಗೆ ಮಾಡ್ತಾರೆ ಅವರು? ನಿಮ್ಮ ಜೊತೆ ಎಲ್ಲರ ಜೊತೆನೂ ಹೇಗೆ ಮಾತಾಡ್ತಾರೆ, ಹಾಗೆ ನಿಮ್ಮ ಜೊತೆ ಮಾತಾಡಬೇಕಾದ್ರೆ ನೀವು ಏನು ಮಾಡಬೇಕು? ಇದೇನು ದೊಡ್ಡ ಸಮಸ್ಯೆನೇ ಅಲ್ಲ, ಒಂದೆರಡು ದಿವಸದಲ್ಲಿ ಸರಿಯಾಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾದರೆ ಇದಕ್ಕೆ ಏನು ಪರಿಹಾರ ಅಂತ ನೋಡುವ ಬನ್ನಿ.
ಓಕೆ, ಎಲ್ಲರೂ ರೆಡಿ ಆಗಿದ್ದೀರಲ್ವಾ? ಈಗ ಹೇಳ್ಬೋದಲ್ವಾ? ಅಯ್ಯೋ ಶಿವನೇ, ನನಗೂ ಗೊತ್ತಿಲ್ಲ ಕಣ್ರೆ, ನನಗೂ ಗೊತ್ತಿಲ್ಲ. ಇದು ಸಮಸ್ಯೆಗೆ ಎಂತ ಪರಿಹಾರ ಅಂತ ನನಗೂ ಗೊತ್ತಿಲ್ಲ. ಇದಕ್ಕೆ ಪರಿಹಾರ ಹುಡುಕಿ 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 ಹುಡುಕೆಲ್ಲ ನನಗೂ ಸಾಕಾಗಿದೆ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡುವ ನಮ್ಮ ಗಂಡಂದಿರು ನಮ್ಮ ಜೊತೆ ಮಾತ್ರ ಯಾಕೆ ಹಾಗೆ ಮುಖ ಸಿಂಗರಿಸ್ಕೊತಾರೆ, ಯಾಕೆ ಹಾಗೆ ಮಾತಾಡ್ತಾರೆ, ಏನು ಕೇಳಿದ್ರು ಬೈತಾರೆ ಅಲ್ವಾ? ಇದಕ್ಕೆ ಪರಿಹಾರ ನನಗೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? ನನಗಿದೇ ಒಂದು ದೊಡ್ಡ ಸಮಸ್ಯೆ ಆಗಿ ಹೋಗಿದೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.